ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಮಂಗಳಗೌರಿ ಎಂಎನ್, ಮೈಸೂರು. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯಣ, ವರ್ಷ ಋತು, ಶ್ರಾವಣ ಮಾಸ, ಶುಕ್ಲಪಕ್ಷ, ಷಷ್ಠಿ, ಹಸ್ತ ನಕ್ಷತ್ರ, ದಿನಾಂಕ ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ. ಮುಖ್ಯ ಅಂಶಗಳು: ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ವರ್ಧಂತಿ ಆಶೀರ್ವಚನ, ನಾಗರ ಪಂಚಮಿ. ಸುದ್ದಿಯ ವಿವರ. ದಕ್ಷಿಣಾಮ್ನಾಯ ಶ್ರೀ ಶಾರದಾ ಪೀಠದ ಮೂವತ್ತೇಳನೇ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳ ಮೂವತ್ಮೂರನೇ ವರ್ಧಂತಿ ಅಂಗವಾಗಿ ಶ್ರೀಮಠದ ಗುರುಭವನದಲ್ಲಿ ಮಂಗಳವಾರ ವಿವಿಧ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ವಿಶ್ವಾವಸು ಸಂವತ್ಸರದ ಪಂಚಮಿ ದಿನ ಜಗದ್ಗುರುಗಳ ವರ್ಧಂತಿಯಾಗಿದ್ದು, ಶ್ರೀಮುಖ ಸಂವತ್ಸರದಲ್ಲಿ ಶ್ರೀಗಳ ಜನನವಾಗಿತ್ತು. ವರ್ಧಂತಿ ಅಂಗವಾಗಿ ಗುರುಭವನವನ್ನು ದೀಪಾಲಂಕಾರ, ಹೂವುಗಳಿಂದ ಅಲಂಕರಿಸಲಾಗಿತ್ತು. ಬೆಳಗ್ಗೆ ಗುರು ನಿವಾಸದಲ್ಲಿ ಜಗದ್ಗುರು ಶ್ರೀ ವಿಧುಶೇಖರ ಭಾರತಿ ಸ್ವಾಮೀಜಿಗಳು ಆಶೀರ್ವಚನ ನೀಡಿ, ದೈವಿ ಸಂಪತ್ತು ಜೀವನದಲ್ಲಿ ಅತಿ ಮುಖ್ಯ ಎಂದು ಶ್ರೀ ಶಂಕರ ಭಗವತ್ಪಾದರು ತಮ್ಮ ಗ್ರಂಥದಲ್ಲಿ ಉಲ್ಲೇಖಿಸಿದ್ದಾರೆ. ಅದ್ವೈತ ತತ್ವವನ್ನು ಅರ್ಥೈಸಿಕೊಂಡು ಶ್ರೀ ಆಚಾರ್ಯ ಅವರು ತೋರಿಸಿದ ಮಾರ್ಗದಲ್ಲಿ ಮುನ್ನಡೆಯಬೇಕು. ನಮ್ಮ ಪರಂಪರೆಯನ್ನು ಗೌರವಿಸಿ ಅದನ್ನು ಆಚರಿಸುವುದು ಧರ್ಮದ ರಕ್ಷಣೆ. ಇನ್ನೊಬ್ಬರ ಒಳಿತಿಗಾಗಿ ಸ್ವಾರ್ಥವನ್ನು ಬದಿಗಿಟ್ಟು ದುಡಿಯುವವರೇ ಸತ್ಪುರುಷರು. ಬುದ್ಧಿಶಕ್ತಿ, ಧನಬಲ, ಜನಬಲ, ಶಾರೀರಿಕ ಸಂಪತ್ತು ಭಗವಂತ ನಮಗೆ ನೀಡಿದ ಸಾಮರ್ಥ್ಯದ ಹೆಗ್ಗುರುತು. ಈ ಸಾಮರ್ಥ್ಯವನ್ನು ನಾವು ಪರರ ಒಳಿತಿಗಾಗಿ ಬಳಸಿಕೊಳ್ಳಬೇಕು. ಧಾರ್ಮಿಕ ಪರಂಪರೆಯ ಅರಿವನ್ನು ನಾವು ಪಡೆದು ಮಕ್ಕಳಿಗೆ ಅದರ ಮೌಲ್ಯವನ್ನು ಹೇಳಿಕೊಡಬೇಕು. ಭಗವಂತನ ಆರಾಧನೆ ಹಾಗೂ ಪರೋಪಕಾರ ಸನಾತನ ಧರ್ಮದ ಮೂಲ ಸಂದೇಶ. ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ನಮ್ಮಿಂದ ಆಗುವ ಸಹಕಾರ ನೀಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಭಕ್ತಾದಿಗಳಿಂದ ಫಲ, ಪುಷ್ಪ ಸಮರ್ಪಣೆ, ಗುರುಕಾಣಿಕೆ, ಭಿಕ್ಷಾವಂದನೆ, ಪಾದಪೂಜೆ ನಡೆಯಿತು. ಶ್ರೀಮಠದ ಆಡಳಿತಾಧಿಕಾರಿ ಪಿಎ ಮುರಳಿ, ಜಗದ್ಗುರುಗಳ ಆಪ್ತ ಸಹಾಯಕರಾದ ಕೃಷ್ಣಮೂರ್ತಿ ಭಟ್, ಶಮಂತ ಶರ್ಮಾ, ಶ್ರೀಮಠದ ಪುರೋಹಿತರಾದ ಶಿವಕುಮಾರ ಶರ್ಮಾ, ಸೀತಾರಾಮ ಶರ್ಮಾ, ಕೃಷ್ಣ ಭಟ್, ಅಧಿಕಾರಿಗಳಾದ ದಕ್ಷಿಣಾಮೂರ್ತಿ, ಶಿವಶಂಕರ ಭಟ್, ಮಂಜುನಾಥ ಭಟ್ ಇತರರು ಇದ್ದರು. ಪಟ್ಟಣ ಹಾಗೂ ಗ್ರಾಮೀಣ ಭಾಗದಲ್ಲಿ ವಿಶ್ವಾವಸುನಾಮ ಸಂವತ್ಸರದ ಶ್ರಾವಣ ಮಾಸದ ಮೊದಲ ಹಬ್ಬ ನಾಗರ ಪಂಚಮಿಯನ್ನು ಮಂಗಳವಾರ ಶ್ರದ್ಧಾಭಕ್ತಿಯಿಂದ ಆಚರಿಸಲಾಯಿತು. ಮುಂಜಾನೆಯಿಂದ ಸುರಿಯುತ್ತಿರುವ ಮಳೆ ನಡುವೆ ನಾಗರಕಟ್ಟೆಗಳಿಗೆ ತೆರಳಿದ ಭಕ್ತರು ನಾಗದೇವರಿಗೆ ಹೂವು, ಪತ್ರೆ, ಶೃಂಗಾರ, ಅರಿಶಿಣದಿಂದ ಅಲಂಕರಿಸಿ ತನಿ ಎರೆಯಲಾಯಿತು. ನಾಗದೇವರಿಗೆ ಹಾಲು, ಬಾಳೆಹಣ್ಣು, ನೈವೇದ್ಯ, ಎಳ್ನೀರು ಸಮರ್ಪಿಸಲಾಯಿತು. ಈ ವರ್ಷ ಸುರಿದ ಭಾರೀ ಮಳೆಯಿಂದ ತೋಟಗಾರಿಕಾ ಬೆಳೆ ಹಾಗೂ ಆಹಾರ ಬೆಳೆ ಭತ್ತದ ನಾಟಿಗೂ ತೀವ್ರ ತೊಂದರೆಯಾಗಿದ್ದು, ತಾಲೂಕಿನಲ್ಲಿ ಅತಿವೃಷ್ಟಿ ಅನಾಹುತ ಸಾಕಷ್ಟು ಸಂಭವಿಸಿದೆ. ಸರ್ಕಾರ ತಾಲೂಕನ್ನು ಅತಿವೃಷ್ಟಿ ಪ್ರದೇಶ ಎಂದು ಘೋಷಿಸಿ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು ಎಂದು ರೈತ ಸಂಘದ ಅಧ್ಯಕ್ಷ ಕಾನುವಳ್ಳಿ ಚಂದ್ರಶೇಖರ್ ಹೇಳಿದರು. ತಾಲೂಕು ಕಚೇರಿಯಲ್ಲಿ ಸೋಮವಾರ ರೈತ ಸಂಘದಿಂದ ಪ್ರಕೃತಿ ವಿಕೋಪದಿಂದಾಗಿ ಹಾನಿಗೊಳಗಾದ ತೋಟದ ಬೆಳೆಗಳಿಗೆ ಪರಿಹಾರ ನೀಡಬೇಕು ಎಂದು ತಹಸೀಲ್ದಾರರಿಗೆ ಮನವಿ ಸಲ್ಲಿಸಿ ಮಾತನಾಡಿದರು. ಇಂದಿನ ಕಾರ್ಯಕ್ರಮ: ತೋಟಗಾರಿಕೆ ಇಲಾಖೆಯಿಂದ ಅಡಕೆ ಎಲೆ ಚುಕ್ಕಿ ರೋಗದ ನಿಯಂತ್ರಣ ಮಾಹಿತಿ ಕಾರ್ಯಾಗಾರ. ಸಂಪನ್ಮೂಲ ವ್ಯಕ್ತಿ ಅಡಕೆ ಸಂಶೋಧನಾ ಕೇಂದ್ರದ ಡಾಕ್ಟರ್ ಸಂಜೀವ್ ಜಕಾತಿಮಠ್ ಶ್ರೀಕೃಷ್ಣ, ಉಪಸ್ಥಿತಿ ಬೇಗಾನೆ ಪ್ರಸನ್ನ, ಎಎಂ ಶ್ರೀಧರರಾವ್, ಸುಂದರೇಶ್. ಸ್ಥಳ ಕಾವಡಿ ಪಿಎಸಿಎಸ್ ಸಭಾಂಗಣ. ಸಮಯ ಬೆಳಗ್ಗೆ ಹತ್ತು ಮೂವತ್ತಕ್ಕೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು ಒಂಬತ್ತು ನಾಲ್ಕು ನಾಲ್ಕು ಎಂಟು ಎಂಟು ನಾಲ್ಕು ಮೂರು ಎಂಟು ಮೂರು ಒಂದಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.